Please like and subscribe my channel. ಮಗ್ಗಿಗಳು. ಒಂದರ ಮಗ್ಗಿ. ಒಂದು ಒಂದಲೇ ಒಂದು. ಒಂದು ಎರಡಲೇ ಎರಡು. ಒಂದು ಮೂರಲೇ ಮೂರು. ಒಂದು ನಾಲ್ಕಲೇ ನಾಲ್ಕು. ಒಂದು ಐದಲೇ ಐದು. ಒಂದು ಆರಲೇ ಆರು. ಒಂದು ಏಳಲೇ ಏಳು. ಒಂದು ಎಂಟಲೇ ಎಂಟು. ಒಂದು ಒಂಬತ್ತಲೇ ಒಂಬತ್ತು. ಒಂದು ಹತ್ತಲೇ ಹತ್ತು. ಎರಡರ ಮಗ್ಗಿ. ಎರಡು ಒಂದಲೇ ಎರಡು. ಎರಡು ಎರಡಲೇ ನಾಲ್ಕು. ಎರಡು ಮೂರಲೇ ಆರು. ಎರಡು ನಾಲ್ಕಲೇ ಎಂಟು. ಎರಡು ಐದಲೇ ಹತ್ತು. ಎರಡು ಆರಲೇ ಹನ್ನೆರಡು. ಎರಡು ಏಳಲೇ ಹದಿನಾಲ್ಕು. ಎರಡು ಎಂಟಲೇ ಹದಿನಾರು. ಎರಡು ಒಂಬತ್ತಲೇ ಹದಿನೆಂಟು. ಎರಡು ಹತ್ತಲೇ ಇಪ್ಪತ್ತು. Thank you for watching.